ಅಯ್ಯಯ್ಯ ಅನ್ಸವಕ್ಕ, ಎಲ್ಲ ಸರಿಯವ. ಆಕಿನ ನಂತರ ಚಂದಾಗ ತಯಾರು ಮಾಡಿ ಒಳ್ಳೆ ಗೊಂಬಿ ಮಾಡ್ದಂಗ್ ಮಾಡಿರಿ. ಯಾಕೆ ಸವಿತಕ್ಕ, ಏನಾತ? ನೋಡಲ್ಲಿ, ದಂಡಿನ ಹಾಕಿಲ್ಲಕ್ಕಿಗೆ. ದಂಡಿಲ್ಲಾರ್ದ ನಮ್ ಕಡೆಗೆ ಏನಾರ ನಡೀತಾವನು ಶಾಸ್ತ್ರ? ಮೊದ್ಲು ದಂಡಿ ತಗೊಂಬಂದ್ ಹಾಕ್ರವ ಆಕಿಗೆ. ಬೇಡ, ದಂಡಿ ಬೇಡ ದೊಡಮ್ಮ, ದಂಡಿ ಯಾಕ ಚಂದ ಕಾಣಂಗಿಲ್ಲ. ಏ ಸುಮ್ನೆ ಕುಂದ್ರ ಸಾಕು, ದಂಡಿ ಬೇಡ ಅಂತ. ಮುತ್ತೈದಾಗಿ ದಂಡ ಎಲ್ಲರ ಬೇಡ ಅಂತಾರನ? ಸುಮ್ಮನೆ ಕುತ್ಕೋ. ಲೇ ಅಂದಂಗ ಸಂಗೀತಿ, ಅವ ನಿನ್ನ ಮಗ ಲಾಸ್ಟ್ ಅಕ್ಕನ ಕೊನೆಗೆ ಮಕ್ಕಳನ್ನ ಹಂಗ ಹಗ ಬಿಡಕ್ ಬರೋದಿಲ್ಲ, ಮೊದ್ಲು ಕಾರ್ಯ ಮಾಡ್ಬೇಕಂತಂದು ಹೇಳಿದ್ದಿಲ್ಲ? ಕರಿ ನಿನ್ನ ಮಗನ, ಬಂದು ಮುಚ್ಕೊಂಡಲ್ಲಿ ಕುಂದ್ರ ಅಂತ ಹೇಳ ಒಂಚೂರು. ಅವಂಗೂ ನೇಮ ಮಾಡ್ತೀವಿ ಅರ್ಶನ ಹಚ್ಚಿ ಒಬ್ಬವನ ಅಕ್ಕನ. ಏನು ಈ ಮದ್ವೆ ಅಂದ್ರೂ ಇಲ್ಲ, ಎಲ್ಲಿ ಹೋಗ್ಯಾನವ? ಕರಿ ನಿನ್ ಮಗನ. ಮೊದ್ಲು ನೀ ಹೋಗಿ ದಂಡಿ ತೊಂಬರವ, ದಂಡಿ ಹಾಕಕ್ಕಿಗೆ, ಆಮೇಲೆ ನಿನ್ ಮಗನ ಕರ್ಕೊಂಬ ಮೊದ್ಲು ಹೋಗು. ಹ್ಞೂ ರೀ, ಕರ್ಕೊಂಬರ್ತೀನಿ ತಡ್ರಿ. ಹೇಳಿನ್ ಸೈತಕ್ಕ, ಬಂದು ಒಂದಿಟ್ಟು ಕುಂದ್ರಪ್ಪ, ನಿನಗೂ ಶಾಸ್ತ್ರ ಮಾಡ್ತಾರಂದ್ರೆ ಅವೆಲ್ಲ ನಾನು ನಂಬಂಗಿಲ್ಲ, ಅವೆಲ್ಲ ನನಗೆ ಹೇಳ್ಬೇಡ್ರಿ, ಅಂತವೆಲ್ಲ ರಗಳಿ ಹಚ್ಬೇಡ್ರಿ ಅಂತ ಏನ್ ಹೇಳ್ತೀವ ಮತ್ತೆ ಇಂಥ ಮಕ್ಳಿಗೆ? ನೀನ ಹೇಳು. ಕರ್ಕೊಂಬಾ, ಒಂದ್ 2 ನಿಮಿಷ ಕುಂದ್ರಿಸಿ, ಏನಾಗೋದಲ್ಲ. ಒಂದಿಟ್ಟು ಅರ್ಶನ ಹಚ್ಚಿ ನೇಮ ಮಾಡ್ತಾರ. ಒಂದ ಸ್ವಲ್ಪ ಹಚ್ಚುನು, 5 ಮಂದಿ ಮುತ್ತೈದ್ರು ಈಕಿದ್ ಮೊದ್ಲು ಮುಗ್ಸುನ, ಆಮೇಲೆ ಅವನು ಮಗ್ಳು ಕುಂದ್ರಿಸಿ ಮಾಡ್ತಾರ ಹಂಗ. ಅದಕ್ಕೆ ಹೋಗು. ಮತ್ತೆ ಇನ್ನೊಂದು ಯಾರ ಗಂಡಾಗ್ಲಿ ಹೆಣ್ಣಾಗ್ಲಿ ಹಿಡ್ದಿದ್ದೆ ಅವ್ರಿಬ್ಬರದು ಜೊತೆ ಮೇಲೆ ಮಾಡ್ಬೋದು ಬಿಡು. ಈಕಿದ್ ಬಿಡು, ಒಂದ ಮಾಡ ನನಕ್ ಬರ್ತಿತ್ತು. ಅವನ ಮತ್ತೀಗ ಕೊನೆ ಮಗ ಅಲ್ಲ, ಹಂಗ್ ಬಿಡಕ್ ಬರಂಗಿಲ್ಲ. ಆಕಿ ಮಗ್ಳು ಕುಂದ್ರಿಸ್ಕೊಂಡು ಏನು ಬೇಡ, ಒಂದೊಂದು ಬಳ್ಳ ಹಚ್ಚನು, ಒಂದೊಂದು ಬಳ್ಳ ಅರ್ಶನ ಹಚ್ಚಿ ಆರತಿ ಮಾಡೋಣ ಅವಂಗ. ಆತ ಬೇಕಾದ್ರೆ ಅವನ್ನ ಮೊದ್ಲು ಆರತಿ ಮಾಡಿ ಕಳ್ಸುನ ಅವಂಗ. ಕರ್ಕೊಂಬೋಗ್ ಹೋಗು. ಹ್ಞೂ ಆತರಿ ಸಹಿತ ಕರ್ಕೊಂಬರ್ತೀನಿ. ಅಲ್ಲ ಯಾಕ, ನಾಳೆ ಮತ್ತ ಇದು ಮಾಡೋ ಮುಂದಾಗ ನಮ್ಮ ಸೌಜವ್ಗ ಮತ್ತು ಮದುಮಗಳು ಮಾಡೋ ಮುಂದಾಗ ನಮ್ಮ ಋತುವಪ್ಪಗೂ ಮಾಡ್ಬೇಕನ? ತಮ್ಮನ ಅನ್ನವ ಆಕಿಗೆ. ನನಗ ಮೊದ್ಲು ಮಗ ಅಲ್ಲನ್ರಿ, ಆಮೇಲೆ ಸೌಜನ್ಯ ಹುಟ್ಟಾಳ. ಅವ ದೊಡ್ಡವ್ರಿ ಪೃಥ್ವಿಕ. ಓ ಹೌದಾ, ಹಂಗಂದ್ರ ನಡಿತೈತಿ. ಅವ ಕೊನೆ ಮಗ ಅಲ್ಲಲ್ಲ, ಆದ್ರೂ ಒಬ್ಬತನ್ನ ಮಾಡಬಾರ್ದು. ಮತ್ತೆ ನೇಮ ಮಾಡೋ ಮುಂದಾಗ ಅವಂಗೂ ಒಂಚೂರು ಹಚ್ಚಿ ನೇಮ ಮಾಡಿಬಿಟ್ಟು ಅರ್ಶನ ಹಚ್ಚಿ ನೇಮ ಮಾಡಿದ್ರೆ ನಡಿತೈತಿ, ಹಂಗೇನಿಲ್ಲ. ಮಾಡುವಂತ್ರಿ ತಗೋ ಆಕಿ ಮದ್ವ್ಯಾಗ. ನೀ ತಡಿಯವ ತಂಗಿ, ಆಕಿ ಬರ್ಲಿ. ದಂಡೆ ಹಾಕಿದ ಮ್ಯಾಗ ಮತ್ತೆ ಶಾಸ್ತ್ರ ಮಾಡೋಣಂತ. ಒಂದ ನಿಮಿಷ ತಡಕ ಅವನು ಬರ್ಲಿ. ಈಗೇನು ಹಿಡ್ಕೊಂಡಾರಲ್ರಿ, ಇದಕ್ಕ ನಮ್ಮ ಕಡೆ ದಂಡೆ ಅಂತಾರ್ರಿ. ಇದು ಹುಡುಗಿರಿಗೆ ಹಾಕ್ತಾರ. ಇದು ಇಲ್ದ ಯಾವ ಕಾರ್ಯನೂ ಆಗಲ್ಲ. ದೊಡ್ಡರಾದ್ರ, ಮದುಮಗಳಾದ್ರ, ಮದ್ವ್ಯಾಗ ತಾಳಿ ಕಟ್ಬೇಕಾದ್ರ ದಂಡಿ ಇರಲೇಬೇಕು. ಈ ದಂಡಿ ಈಗ ಅವ್ರಿಗೆ ಹಾಕ್ತಾರೆ ಆಕಿಗೆ. ಅಂದ್ರೆ ಮೊದ್ಲು ಅದಕ್ಕಿಂತ ಮುಂಚೆಕ 5 ಮಂದಿ ಮುತ್ತೈದರು ಹಣಿಗೆ ಮುಟ್ಸ್ಕೊತಾರ್ರಿ. ಏ ಚೆನ್ನವ, ಹೋಗು, ಮೊದ್ಲು 5 ಮಂದಿ ಮುತ್ತೈದರಿಗೆ ಎಲ್ರಿಗೂ ಮುಟ್ಟಿಸು ಹಣಿಗೆ, ಆಮೇಲೆ ನೀನು ಮುಟ್ಟಿಸ್ಕೊಂಡು ಆಕಿ ತಲೆಗೆ ಹಾಕು. ಹ್ಞೂ ದೊಡ್ಡವ, ಆತ. ಸರಿತಕ್ಕ ಬಾ, ಮುಟ್ಟಿಸ್ಕೊನಿ. ಯಪ್ಪ ಪರಮಾತ್ಮ, ಎಲ್ಲ ಒಳ್ಳೇದಾಗ್ಲಪ್ಪ. ಯಾಕ ಬಾರವ. ಅಲ್ಲಿ ಮುಂದೆ ಹಾಕವ. ಯವ್ವ ಯಾಕ, ನೀವು ಇಬ್ರು ಬರ್ರಿ ಅವ ಮುಂದೆ. ನೀವೇನು ಅಲ್ಲೋಗಿ ಅಷ್ಟು ದೂರ ನಿಂದಿರ್ತೀರಲ್ಲ. ಬಂದ್ವಿ ತಡಿಯ, ಬಂದ್ವಿ. ನೀನೇನು ಬಾ ಬೇಚಿಗವ. ಹಿಂದಕ್ಕೆ ಬಾರ ಬದ್ಮಾಸ, ಊರ್ ಬದ್ಮಾಸ, ಹಿಂದಕ್ಕೆ ಬಾನಿ. ಆತಾಳ ಸಾಕು. ನೀ ಮುಟ್ಟಿಸ್ಕೊಂಡು ಆ ಹುಡುಗಿ ಹಾಕ್ಬಿಡು. ಏ ಅಲ್ಲಿ ಈಗ ನಿಂತವಳು ಗೀತಾ, ಆಕೆ ಹನಿಗೂ ಬೇಕಿ ಮುಟ್ಟಸ. ಅಲ್ಲೋ ನಿಂತವಳ, ಆಕೆ ಎಷ್ಟು ದೂರ ನಿಂತಾಳ.
ದೇವ್ರೆ, ಎಲ್ಲ ಒಳ್ಳೇದಾಗ್ಲಪ್ಪ. ಹಾ, ತೋರುವ ತಂಗಿ, ಸಾಕು, ಬಡ ಬಡ ಹಾಕ್ ಬಾ, ತಡ ಆಗುತ್ತ ಚೆನ್ನವ. ಅಲ್ವೇ ದೊಡವ, ಏನೈತೆ ಮುಂದ? ಈಗ ಮದ್ಮಗಳು ಮಾಡಿದ್ಮ್ಯಾಗ ಏನು ಬಳೆ ಇಡ್ಸದ ನೋಡೋಣ. ಈಗ ಮದ್ಮಗಳ ಗಂಟು ತರ್ತಾರ ಇಲ್ಲ ಅವ್ರು ಇವತ್ತ? ಹ್ಞೂನವ, ಮದ್ಮಗಳ ಗಂಟು ಇವತ್ತ ತರ್ತಾರ ಅವರು. ಅಲ್ಲಿ ಅವರು ಮದ್ಮಗನ ಮಾಡಕ್ ಹತ್ತಾರಂತ. ಈಕಿಗೆ ಫೋಟೋ ಆಗ್ಲೇ ಬಿಟ್ಟಿದ್ದವ. ಏನೇನ ಮಾಡ್ಯಾರವ. ಅವ್ರ ಕಡೆ ಪದ್ಧತಿನ ಬ್ಯಾರೆ, ಅತ್ತ ಕಡೆ ಹೊಳಿ ಆಚೆ ಪದ್ಧತಿ ಬ್ಯಾರೆ ಏನ ಅನ್ನಿ. ಹೌದು, ಹೊಳಿ ಅಕ್ಕಡಿಗೆ ಪದ್ಧತಿ ಒಂದಿಟ್ಟು ಚೇಂಜ್ ಆಕ್ಕವ್ ಕರೇನ. ನೋಡವ, ದಂಡಿ ಬೀಡತ್ಲಿಗೆ ಎಷ್ಟ್ ಚಂದ ಕಾಣಕತ್ ನೋಡು. ನಮ್ಮ ಸೌಜನ್ಯ, ಯಾಕ ನಿನ್ನ ಹೆಸರು ಬಂತವ ಯವ ನಿಹಾರಿಕ ಪದ್ಲು? ಆ ನೀನ ಇನ್ನ, ನೆಕ್ಸ್ಟ್ ನೀನ. ಮಾಡುನ ಸವಿತಕ್ಕ, ಈಗ ಹೆಂಗಾರ ಮಾಡಿ ಹಾಕಿದ ಮಾಡೋದು ಈಗ ಮತ್ತೇನೈತಿ? ಅನ್ಸವಕ್ಕ ಬೇ ಬರ್ಲಿಲ್ಲಲ್ಲ ನಿನ್ನ ಮೊಮ್ಮಗ, ಏಟತ್ ಮಾಡಕತ್ತಾನ? ನಾವು ಒಂದು ಚುಮಾರಿ ಚಾ ಕುಡಿದು ಬಂದು ನಿಂತೇವಿ, ಇನ್ನ ಬಳೆ ಇಡ್ಸ್ಕೋಬೇಕು, ನಮಗೂ ತಡ ಆಗುದಿಲ್ಲ. ಬಡ ಬಡ ಕರ್ಸ. ಏ ನೋಡ ಸೌಜನ್ಯ, ಹೋಗ್ ನೋಡು ಎಲ್ಲದ ನಿಮ್ಮ ಅಣ್ಣ? ಯಮ್ಮ, ಅಣ್ಣಲ್ಲವ, ತಮ್ಮಕ್ಕನ. ಆತು, ಅಣ್ಣನ ತಮ್ಮನ ಬಂದನು, ಹೋಗಿ ನೋಡ್ಬಾ ಹೋಗು, ಹೊತ್ತಾಗತ್ತ ತಂಗಿ. ಬಡ ಬಡ ಚಮಕ್ಕೆ ಕೆಲಸ. ಹೋಗ್ ಸೌಜು, ನೋಡೋಗ್ ಬಂದೇನ. ಹ್ಮ್ ಹ್ಮ್ ನೋಡ್ ಬರ್ತೀನಿ ತಡಿ. ಲೇ, ಎಲ್ಲದನ್ಲೇವ? ಅಯ್ಯಯ್ಯೋ ಅತ್ತಿಯರ, ಬಂದನ್ರಿ, ಬಂದ ಮಕ್ಕೊಂಡಿದ್ದವ. ಅದೇನ ರಾತ್ರಿ ಎಲ್ಲ ಅವನೇನೋ ಕೆಲಸ ಇತ್ತಂತ, ಅದನ್ನ ಮಾಡಿ ಈಗ ಎದ್ದನ, ಜಕ ಮಾಡ್ಯಾನ, ಕರ್ಕೊಂಬರಕತ್ತೀನ್ರಿ. ಬಂದ ಬಂದ. ಚಿಗವ ಬಾಲೋಯಪ್ಪ. ಪೂರಾ ಹಲಾಟಿ ಬಿದ್ದಾನ. ಅಲ್ಲಿ ಇದ್ರಾಗ ಗುಡ್ದಿಂದ ಗುಡಿ ಐತಲ್ಲ, ದೇವ್ರ ಗುಡಿ, ಆ ದೇವ್ರ ಗುಡಿ ಕುತ್ಕೊಂಡು ಬಂಗಿ ಸೇದೋದು, ಸಿಗರೇಟ್ ಸೇದೋದು ಮಾಡ್ತಾನ. ಹಲಾಟಿ ಏನು ಕಮ್ಮಿ ಬಿದ್ದಾನ? ಎಲ್ಲ ಇಡೀ ಊರಿಗೆ ಗೊತ್ತೈತಿ. ಅಲ್ಲಿ ಇಲ್ಲಿ ತಿರುಗಾಡಿ ತಿರ್ಬೋಕಿ ಥರ ಓಡಾಡಿ ಬಂದಿರ್ತಾನ, ಮಕ್ಕೊಂಡನ. ಕೆಂಗ ಅವ್ರವು ಸಾಪ್ ಇಳಿತಾವಡು. ಮಗ ಪಾಪ ಒಳ್ಳೆ ವನ್ನಂಗೆ ಹೆಂಗ್ ನಾಟಕ ಮಾಡ್ತಾಳ ಇದಾವ. ಮತ್ತ ಹೆತ್ತರ್ಗೆ ಹೆಗ್ಗಣ ಮುಂದೆ ಅಂತಾರಲ್ಲ ತಂಗಿ, ಕರೆ ಐತಿ. ಯವ್ವ, ನೋಡ್ ನೋಡಿ ಕಲಿಬೇಕು. ಅದ್ರಾಗ ರಮೇಶ ಅವಾಗ ಸರ್ಕಾರ ನೌಕರಿ ಅಂತಂದು ಅವನ್ನ ಹೆಂಗ್ ಹಿಡ್ಕೊಂಡಿದ್ರು ಗೊತ್ತನ? ಅಯ್ಯಯ್ಯೋ, ಕಮ್ಮಿ ಹುಡ್ದಾಡಿಲ್ಲ ಯವ್ವ. ಇದ ರಮೇಶ್ನು ಈಗೇನ್ ದೊಡ್ಡ ಹ್ಯಾಗ ಅಡ್ಡಾಡ್ತಾನಲ್ಲ, ದೊಡ್ಡ ಕಲೆಕ್ಟರ್ ಮಾಡ್ದಂಗ ಮಾಡ್ತಾನ. ಯಾವಾಕಿನ ಒಬ್ಬಾಕಿನ ಇಟ್ಕೊಂಡಾಕಿ ಬಂದಿದ್ಲು, ಮನೆಗೆ ಬಂದು ಕೂತಿದ್ಲು. ಅವಾಗೂ ಏನು ಕಮ್ಮಿ ರಗಳಿತ್ತಂತ ಮಾಡಿಯ ಇವ್ರದ್ದು. ಈ ಥರ ಅಂತೂ ಕಾಮನ್ನು ನಮ್ಮ ಕಡೆನ ಭಾಳ ನೋಡೀನಿ. ನಮ್ಮ ಕಡೆ ಅಂತಲ್ಲ, ಎಲ್ಲ ಒಂದು ಸ್ವಲ್ಪ ಆಲ್ಮೋಸ್ಟ್ ನೋಡಿ ನಾನು ಅದನ್ನ ತೊಗೊಳಕತ್ತೀನಿ. ಅವರು ಜೀವನದಾಗ ಆಗಿರೋದು ಅವ್ರು ಮರ್ತು ಬಿಟ್ಟಿರ್ತಾರೆ, ಮರ್ತು ಮುಂದೆ ಹೋಗಿರ್ತಾರೆ. ಇವರು ಗೊತ್ತಿದ್ದಾರು ಗೊತ್ತಿಲ್ಲದಿರೋರಿಗೆ ಹೇಳಿ ಮತ್ತೆ ಅದನ್ನ ನೆನಪು ಮಾಡಿ ಆಡ್ಕತ್ತಾರ. ಅದ ಸನ್ನಿವೇಶ ತೋರ್ಸಕತ್ತೀನಿ. ಅದು ಈ ಥರ ಖುಷಿ ಅಕೇಶನ್ ಒಳಗೆ ಈ ಥರ ಮಾಡ್ತಾರೆ. ಇನ್ ಕೇಸ್ ಪಾಪ ಅವ್ರ ಮನೆ ಕಡೆ ಯಾರ್ಯಾರ ಅವ್ರು ಕೇಳಿಸ್ಕೊಂಡು ಬೇಜಾರು ಮಾಡ್ಕೊಂಡು ಅವ್ರಿಗೊಂಥರ ಏನೋ ಆನಂದ. ಏನು ಹೇಳಕತ್ತಿ ಬೇಕಾ? ಆ ಹೂನ ತಂಗಿ, ನಾನು ಯಾಕೆ ಸುಳ್ಳು ಹೇಳಿ? ಕರೆನ ಹೇಳಕತ್ತೀನಿ. ಅವಾಗ ಇನ್ನ ಈಕಿ ನಮ್ ಗೀತಾ ಈಗ ನಿಂತಿದ್ಲಲ್ಲ ಆಕಿ ಸೌಜನ್ಯರ ಒಂದ್ ಚಸ್ಮಾ ಹಾಕ್ಯಂಡ, ಆಕಿ ಗೊತ್ತಲ್ಲ ನಿನಗ? ಹ್ಞೂ, ಗೊತ್ತಲ್ಲ. ಅವ ಏನ್ ಮಾಡ್ದ, ಯಾರೋ ಒಬ್ಬಾಕಿ ಚೊಂಚ್ ಕೈ ಆಕಿವು, ಅದು ನಾಟಕ ಹಾಕಿದು. ಅಯ್ಯೋ ಯವ್ವ ಬೇಡ, ಏನೇನೆಲ್ಲ ಆತು. ಈಗ ಈಕಿಗೆ ಮದುಮಗಳಾಗಿ ಕುಂತಾವಡು, ಅದು ಅಂತೂ ದೊಡ್ಡದೈತ್ ಕತಿ. ಈಕಿನ ಕಿಡ್ನಾಪ್ ಮಾಡಿ, ಅಯ್ಯಯ್ಯಯ್ಯಯ್ಯಯ್ಯ ಬೇಡ.
ಏನು, ನಿಹಾರಿಕಾ ಕಿಡ್ನಾಪ್ ಆಗಿದ್ಲ? ಎಷ್ಟು ವರ್ಷ ಅವಾಗ?
ಏನೋ ಒಂದು 5 ವರ್ಷದಕ್ಕಿದ್ಲ ನೋಡು. ಆಕೆ ಆ ಮೋನಿಕನ, ಬೇರೆ ಯಾರು ಅಲ್ಲ. ಈಕಿನ್ನ ಕಿಡ್ನಾಪ್ ಮಾಡ್ಕೊಂಡು ಹೋಗಿ ಇಟ್ಕೊಂಡು ಕುತ್ಕೊಂಡು ನಿಹಾರಿಕನ. ಈಕಿ ನಿಹಾರಿಕಾ ದೊಡ್ಡಕ್ಕಿ. ಆ ನಿಹಾರಿಕಾ 5 ವರ್ಷದಕ್ಕಿದ್ದಾಗ ಈಗ ಆಕಿ ಗೀತವನ್ ಮಗ ಅದಾನಲ್ಲ ಪೃಥ್ವಿಕ, ಅವ ಹುಟ್ಟಿದ. ಅವ ಹುಟ್ಟಿ ಒಂದ್ ವರ್ಷ ಹೆಚ್ಚು ಕಮ್ಮಿ ಅವರಿಬ್ರು ಹುಟ್ಟಿದ್ರು. ಒಟ್ಟ ಹೆಚ್ಚು ಕಮ್ಮಿ ಹುಟ್ಟಾರ. ಒಟ್ಟ ಆಕಿಗೆ ಎರಡು ಮಕ್ಕಳು, ಒಂದು ಗಂಡು ಹೆಣ್ಣು ಒಂದು ಹೆಣ್ಣು, ಈಕಿಗೂ ಒಂದು ಗಂಡು ಒಂದು ಹೆಣ್ಣು ಹಂಗ. ಯವ್ವ, ರಮೇಶ್ನು ಹಗರಿಲ್ಲ, ಸುರೇಶ್ನು ಹಗರಿಲ್ಲ.
ಅಯ್ಯೋ ಯಕ್ಕ, ನನಗಿದೆಲ್ಲ ಗೊತ್ತೇ ಇಲ್ಲ ನೋಡ. ನಾವು ಈಗ ಬಂದೀವಿ ನೋಡು. ನನ್ನ ಗಂಡಗೆ ಯಾವಾಗ ಇಲ್ಲಿಗೆ ಲ್ಯಾಬ್ ಟೆಕ್ನಿಷಿಯನ್ ಆಗಿ ಈ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಯಾವಾಗ ಟ್ರಾನ್ಸ್ಫರ್ ಆತಲ್ಲ ಚಿಗವ, ಅವಾಗ ನಾವು ಇಲ್ಲಿಗೆ ಬಂದೀವಿ. ಅಲ್ಲಿವರೆಗೂ ನಾವೇನು ಬೇರೆ ಊರರಲ್ಲ, ನಮಗರ ಏನು ಗೊತ್ತು? ನೀವಾದ್ರೆ ಇದ ಊರರು, ನಿಮಗೆಲ್ಲಾನು ವಿಷಯನೂ ಚಂದಾಗ ಗೊತ್ತದವು, ಹೌದಿಲ್ಲ?
ಹೆಂಗ ಅವ್ರ ಅಪ್ಪನ ರಕ್ತನ ಈಕಿ ಸೌಜನ್ಯ ಮೈಯಾಗಿರೋದು. ಆಕಿ ಅವ ಹೇಳಿದ್ನಲ್ಲ ನಿನಗಾಗಲೇ, ಅವ ಈಕಿನ ಮದುವೆ ಆಗ್ಬೇಕಾಗಿದ್ದ ಹುಡುಗ ಸ್ವಂತ ಸಂಗೀತಾರ ಅಣ್ಣನ ಮಗ, ಸ್ವಾದರ ಮಾವನ ಮಗನ್ನ ಬುಟ್ಟಿ ಹಾಕ್ಕೊಂಡು ಬಲೆ ಹಾಕ್ಕೊಂಡು ಮೊನ್ನೆ ನಿಶ್ಚಿತಾರ್ಥ ಮಾಡ್ಕೊಂಡಾಳ. ಇಷ್ಟ ಐತ್ ನೋಡಿ ಇವ್ರದ್ದು. ಈಗ ನೋಡಿ ಹೆಂಗ ಗರ್ತ್ಯಾರಂಗ ಆಕಿ ಓಡಾಡ್ತಾಳೆ, ಈಕಿ ಓಡಾಡ್ತಾಳ, ಹೆಂಗೈತ್ ನೋಡು.
ನೋಡು, ಇಷ್ಟೆಲ್ಲ ನಂಗೆ ಗೊತ್ತಾಯ್ತಿಲ್ಲವ ಕರೆನ. ಬಿಡು, ನಮ್ಗೆ ಯಾಕೆ ಬೇಕು? ಅದೇನೋ ಅಂತಾರಲ್ಲ, ಮಾಡ್ಯಾರ ಪಾಪ ಆಡ್ರ ಬಾಯಾಗಂತ. ನಾವು ಆಡ್ಕೊಂಡು ನಮ್ಗೆ ಯಾಕೆ ಸುತ್ತಿಗೋಣ? ನಡಿ ನಡಿ ನಡಿ, ಕಾರ್ಯ ಕಟ್ಲಿ ಮಾಡೋಣ, ಬಡ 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 ಎಕ್ಸ್ಕೊಂಡು ಹೋಗುಣಂತ ಏನೋ ಅಂತಾರಲ್ಲ.
ಅಯ್ಯಯ್ಯಯ್ಯ, ಬಂದೆ ಅಪ್ಪ, ಬಾ ಬಾ ಬಾ. ಅಯ್ಯ ಕರೆನ, ಗಾಳಿ ಬಂದ್ರೆ ತುರ್ಕೊಂಡು ಹೋಗಂಗ ದಿದಿ. ಅದು ಎಂತ ನಮ್ಮನ್ನು ನಿಂದ್ರಿಸ್ತೀವ ತಮ್ಮ. ಬಡ ಬಡ ಬಂದಲ್ಲಿ ನಿಮ್ಮ ಅಕ್ಕನ ಮಗಳು ಕುಂದ್ರ. ಆಕಿಗೂ ಶಾಸ್ತ್ರ ಮಾಡ್ಬೇಕು, ನಿನಗೂ ಒಂದಿಟ್ಟು ಮಾಡ್ತಾರ. ಲಾಸ್ಟ್ನೇದವ ಅಂತಂದು ನಾವೆಲ್ಲರ ಕಾಯಕತ್ತೀವಿ, ನೀನು ಮಕ್ಕೊಂಡು ನಿದ್ದೆ ಮಾಡ್ತೀಯಲ್ಲ.
ನಡಿ, ಅಲ್ಲಿ ಮಕ್ಕಳ ಮಗ್ಳು ಹೋಗು.
ಬನ್ನಿ ಬೇ ಅಮ್ಮ, ಹಂಗ್ಯಾಕ್ ಮಾಡ್ತಿ ನೀನು?
ಬಾರ ಚೆನ್ನವ, ನೀನು ಹಚ್ ಬಾ, ಬಡ ಬಡ ಅರ್ಶಿನ ಹಚ್ ಬಾ ಆಕಿಗೆ. ಆಕಿ ಹಚ್ಚ, ಅವಂಗೂ ಹಚ್ಚು, ಅಷ್ಟು ಸೇರಿ ಆರತಿ ಮಾಡೋಣಂತ.
ಯಾಕೆ ಅರ್ಶಿನ ಹಚ್ಚಕತ್ತಾಳ? ಒಂದು ಹಾಡು ಹಾಡ್ರಿ. ಹಾಡ ಯಾಕ ಒಂದ?
ನಾ ಹಾಡ್ತೀನಿ, ಹಿಂದೆ ನೀವು ಸ ಅನ್ಬೇಕು ನೋಡ್ರಿ. ಆ ಹ್ಮ್ ಹಚ್ಚ ಬನ್ನಿ, ಹಚ್ಚ. ಆರತಿ ಬೆಳಗಿರೆ, ಆರತಿ ಬೆಳಗಿರೆ, ಮೂರು ಲೋಕಕ್ಕೆ ಸೂರ್ಯ ಚಂದ್ರರ ತಂಗಿಗೆ. ಆರತಿ ಬೆಳಗಿರೆ, ಆರತಿ ಬೆಳಗಿರೆ, ಮೂರು ಲೋಕಕ್ಕೆ ಸೂರ್ಯ ತಂಗಿ, ಸೂರ್ಯ ಚಂದ್ರರ ತಂಗಿಗೆ.